ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಪ್ರಯತ್ನದಿಂದ ಖಂಡಿತ ಫಲವಿದೆ. ಮನುಷ್ಯನ ಜೀವನದಲ್ಲಿ ಅನೇಕ ಅನುಭವಗಳು ಇರುವುದು. ಕೆಲವೊಮ್ಮೆ ಅವುಗಳು ಯಾವ ಉಪಯೋಗಕ್ಕೂ ಬರದೇ ನಶಿಸಿ ಹೋಗುವುದು. ಮನಸ್ಸಿನಲ್ಲಿಟ್ಟು ಕೆಲವು ಅನುಭವಗಳು ಎಷ್ಟೇ ಪಕ್ವತೆ ಹೊಂದಿದರೂ ಅದಕ್ಕೆ ಸರಿಯಾದ ವೇದಿಕೆ ಸಿಗದಿದ್ದರೆ, ಅದರ ಬಗ್ಗೆ ಕೇಳುವವರು ಇಲ್ಲದಿದ್ದರೆ, ನಮ್ಮ ಮನಸ್ಸು ಕೊಟ್ಟು ಅದರ ಬಗ್ಗೆ ಲಕ್ಷ್ಯ ಕೊಡದಿದ್ದರೆ ಅದು ಅಲ್ಲೇ ಕಮರಿ ಹೋಗುವುದು. ಎಷ್ಟೋ ಹಳ್ಳಿಗಳಲ್ಲಿನ ಪ್ರತಿಭೆಗಳು, ಬುದ್ಧಿವಂತಿಕೆ ಎಲ್ಲ ಇದ್ದರೂ ಯಾರದೋ ಒತ್ತಡ, ಕೆಲವು ಮೌಢ್ಯಗಳು, ನಿಯಮಗಳು, ಕಟ್ಟುಪಾಡುಗಳು ಇವೆಲ್ಲವೂ ಅವರನ್ನು ಮೂಲೆ ಗುಂಪಾಗಿಸುವುದು. ನಮ್ಮ ಅನುಭವಗಳು, ನಮ್ಮಲ್ಲಿನ ನಂಬಿಕೆ, ವಿಶ್ವಾಸ, ನಮ್ಮ ಪ್ರಯತ್ನ ಇವುಗಳನ್ನು ನಾವೇ ನಿರ್ಧರಿಸಬೇಕು. ನಮ್ಮ ಅನುಭವದ ಆಧಾರದ ಮೇಲೆ ನಮ್ಮನ್ನು ಇನ್ನಷ್ಟು ಪರಿಪಕ್ವಗೊಳಿಸಿಕೊಳ್ಳಬೇಕು. ಯಾರೂ ನಮ್ಮ ಜೀವನಕ್ಕೆ ದಾರಿಯಾಗಲು ಸಾಧ್ಯವಿಲ್ಲ. ಮೊದಲು ನೀನು ಹೆಜ್ಜೆ ಇಡು, ಪ್ರಯತ್ನ ಮಾಡು, ಮುಂದೆ ನಡೆಯುವುದನ್ನು ಅಭ್ಯಾಸ ಮಾಡಿಕೊ. ನಾಳೆ ನಿನ್ನ ಬಗ್ಗೆ ಯೋಚಿಸದೆ ಇಂದಿನ ಪ್ರಯತ್ನವನ್ನು ಶ್ರಮಪಟ್ಟು ಮಾಡುತ್ತಲೇ ಇರು. ನಮ್ಮ ಕೆಲಸದ ಪರಿಣಿತಿ, ನಾವು ತೋರುವ ನಿಷ್ಠೆ ನಮ್ಮ ಬದುಕಿನ ಮುಂದಿನ ಭವಿಷ್ಯವನ್ನು ನಿರ್ಧಾರ ಮಾಡುವುದು. ಪ್ರಯತ್ನ ಪಟ್ಟಾಗಲೇ ತಿಳಿಯುವುದು ಇದು ಸಾಧ್ಯವೇ ಅಥವಾ ಅಸಾಧ್ಯವೇ. ಅಸಾಧ್ಯ ಎಂದಾದರೆ ಯಾವ ಮಾರ್ಗ ಅನುಸರಿಸಬೇಕು, ಅವುಗಳ ಬಗ್ಗೆ ಇನ್ನೂ ಸರಿಯಾದ ಮಾರ್ಗದರ್ಶನ, ತಿಳುವಳಿಕೆ ಹೊಂದಿದವರ ಸಹಾಯವನ್ನು ಪಡೆಯಿರಿ. ಒಮ್ಮೆ ನಿಮ್ಮ ಪ್ರಯತ್ನಕ್ಕೆ ಗೆಲುವು ಸಿಕ್ಕರೆ ನಿಮಗೆ ಯಾವುದೇ ಹಿಂಜರಿಕೆ ಇಲ್ಲದೆ, ಮನಸ್ಸಿನಲ್ಲಿ ಯಾವುದೇ ದುಗುಡವಿಲ್ಲದೆ ಸಂತೋಷ ತುಂಬುವುದು. ಆದರೆ ನಮ್ಮ ಫಲ ನಮ್ಮ ಎಣಿಕೆಗೆ ವಿರುದ್ಧವಾಗಿದ್ದಲ್ಲಿ ಮನಸ್ಸು ಶೂನ್ಯತೆಯಿಂದ ತುಂಬಿಬಿಡುವುದು. ಮನಸ್ಸು ಖಾಲಿಯಾದಾಗ, ಶೂನ್ಯತೆಯಿಂದ ತುಂಬಿದಾಗ ನಿಮ್ಮನ್ನು ನೀವು ಹೇಗೆ ಗಟ್ಟಿಗೊಳಿಸಿಕೊಳ್ಳುತ್ತೀರಿ, ಹೊರಗಡೆ ಹೇಗೆ ತಂದುಕೊಳ್ಳುತ್ತೀರಿ, ಮತ್ತೆ ಹೊಸದಾಗಿ ಹೇಗೆ ಪ್ರಯತ್ನ ಪಡುತ್ತೀರಿ ಎಂಬುದು ನಿಮಗೆ ಬಿಟ್ಟಿದ್ದು. ಆ ಸಂದರ್ಭವೇ ಮುಖ್ಯವಾದದ್ದು. ಅದರಿಂದ ಹೊರಗೆ ಬಂದು ಇನ್ನೂ ಶ್ರಮಪಟ್ಟರೆ ಯಾವುದೂ ಅಸಾಧ್ಯವಲ್ಲ. ದುಃಖ, ನೋವು, ಕಷ್ಟ ಇವೆಲ್ಲ ಸುಖದ ಇನ್ನೊಂದು ಮಗ್ಗಲಾಗಿದೆ. ದುಃಖವನ್ನು ಸುಖವಾಗಿ ಹೇಗೆ ಪರಿವರ್ತಿಸುವುದು? ಸದಾಕಾಲ ಸುಖ ದೊರೆಯುವುದೇ? ಖಂಡಿತ ಇಲ್ಲ. ಹಾಗಿದ್ದಾಗ ವಾಸ್ತವ ಅರಿತುಕೊಳ್ಳಿ, ಇದು ನನ್ನ ಕಷ್ಟದ ಇದು ನನ್ನ ಕಷ್ಟದ ಕಾಲ, ನಾನು ಎದೆಗುಂದಬಾರದು, ಎಲ್ಲವನ್ನು ಎದುರಿಸಿ ಮತ್ತೆ ನನ್ನ ಹೆಜ್ಜೆಯನ್ನು ಇಡಲೇಬೇಕು ಎಂದು ದೃಢವಾದ ನಿರ್ಧಾರವನ್ನು ಮಾಡಿ. ಯಾರಿಗೋಸ್ಕರವೂ ಅಲ್ಲ, ನಿಮಗಾಗಿ, ನಿಮ್ಮ ಭವಿಷ್ಯಕ್ಕಾಗಿ ಎಂದು ನೆನಪಿಟ್ಟುಕೊಳ್ಳಿ. ಎಂತಹ ಸಂದರ್ಭ ಬಂದರೂ ಆನಂದವಾಗಿ, ಆರೋಗ್ಯವಾಗಿ, ಸಂಭ್ರಮದಿಂದ ಬದುಕುವ ಕಲೆಯನ್ನು ಒಗ್ಗಿಸಿಕೊಳ್ಳಿ. ನೀವು ದುಃಖದಲ್ಲಿದ್ದಾಗ ಕೆಲವರು ಇನ್ನಷ್ಟು ನೋವು ಕೊಡುವರು, ಹಾಗೆ ಸಾಂತ್ವನ ಮಾಡುವವರು ಇರುತ್ತಾರೆ. ಯಾರು ನಿಮ್ಮವರು ಎಂದು ನೀವೇ ಅರ್ಥೈಸಿಕೊಳ್ಳಿ. ಅನುಭವಗಳು ಆದಷ್ಟು ಮನಸ್ಸು ಗಟ್ಟಿ ಮಾಡುತ್ತಾ ಹೋಗುತ್ತದೆ. ನಿರ್ಧಾರಗಳನ್ನು ದೃಢವಾಗಿಸುವುದು, ದಾರಿ ಸ್ಪಷ್ಟವಾಗಿಸುವ ಕಡೆಗೆ ಪ್ರಮುಖವಾಗಿದೆ. ದುಃಖ ತುಂಬಿಕೊಂಡರೆ ಮನಸ್ಸು ದಿನದಿಂದ ದಿನಕ್ಕೆ ದುರ್ಬಲವಾಗುತ್ತಾ ಸಾಗುತ್ತದೆ. ಸ್ವಾರ್ಥ ಆಲೋಚನೆಗಳು ಮನುಷ್ಯನನ್ನು ಕೆಟ್ಟವನನ್ನಾಗಿ ಮಾಡುತ್ತದೆ. ಕುಟುಂಬಕ್ಕೆ ಕೆಲಸಕ್ಕೆ ಬಾರದವನಾಗುತ್ತಾನೆ. ಆದ್ದರಿಂದ ದುಃಖ ಉಂಟಾದಾಗ ಮನಸ್ಸು ಹಾನಿಯಾಗುವುದನ್ನು ತಡೆಯಿರಿ. ಕೆಲಸ ಮಾಡುತ್ತಾ ನಿಮ್ಮ ಹೆಚ್ಚಿನ ಸಮಯ ಕಳೆದರೆ ಯೋಚನೆ ಮಾಡುವ ಮನಸ್ಸು ಪ್ರಬಲವಾಗುತ್ತಾ ಸಾಗುವುದು. ನಾಲ್ಕು ದಿನಗಳಲ್ಲಿ ದುಃಖವನ್ನು ಮರೆತು ಹೊಸ ಪ್ರಯಾಣದತ್ತ ನಿಮ್ಮ ಬದುಕನ್ನು ನಡೆಸಿರಿ. ಹೊಸ ಹೊಸ ಪ್ರಯತ್ನವನ್ನು ಮಾಡಿರಿ. ನಾವು ಹೇಗೇ ಇದ್ದರೂ ನಮ್ಮಿಂದ ಸಮಾಜಕ್ಕೆ, ಕುಟುಂಬಕ್ಕೆ ಹಾನಿಯಾಗದಂತೆ ಇರಬೇಕು. ಗೌರವಯುತವಾಗಿ ಬಾಳಬೇಕು. ದೇಶದ ಉತ್ತಮ ಪ್ರಜೆಯಾಗಬೇಕು. ಇರುವುದರಲ್ಲಿ ಸಂತೃಪ್ತಿ ಹೊಂದಬೇಕು. ಎಲ್ಲದಕ್ಕೂ ಮನಸ್ಸೇ ಮೂಲವಾಗಿದೆ. ಧ್ಯಾನ ಮನಸ್ಸಿಗೆ ನೆಮ್ಮದಿ, ತಾಳ್ಮೆ, ಸಂಯಮ, ಸಂತೋಷ ಎಲ್ಲವನ್ನು ನೀಡುವುದು. ಅನುಭವಗಳು ಬದುಕಿನಲ್ಲಿ ಅತಿ ದೊಡ್ಡ ಕೊಡುಗೆಯನ್ನು ನೀಡುವುದು. ಅನುಭವಗಳೇ ನಮಗೆ ಹೆಚ್ಚಿನ ದಾರಿಯನ್ನು ತೋರಿಸುವುದು. ನಮ್ಮವರು ಎಂದುಕೊಂಡವರು ಎಷ್ಟೋ ಸಂದರ್ಭದಲ್ಲಿ ದೂರ ನಿಂತು ಬಿಡುತ್ತಾರೆ. ಆದರೆ ಬದುಕು ಕಲಿಸಿದ ಅನುಭವ ನಮ್ಮ ಸಾರಥಿಯಾಗುವುದು. ಇಂದಿನ ಈ ಮಾತುಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಪ್ರೀತಿಯಿಂದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.